ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಮತ್ತೆ ನಮ್ಮ ಮೈಸೂರಿನ ಭಗವಾನ್ ಅವರು ಚಾಲ್ತಿಲಿದ್ದಾರೆ. ಮೀಡಿಯಾ ದೃಷ್ಟಿಯಲ್ಲಿ ಮೀಡಿಯಾದವ್ರು ಹೇಳ್ತಾರೆ, ಭಗವಾನ್ ಮತ್ತೆ ವಿವಾದಾತ್ಮಕ ಕಿಡಿ ಎತ್ತಿಸಿದ ಹೇಳಿಕೆ ಕೊಟ್ಟ ಭಗವಾನ್ ಅಂತೇಳಿ. ಏನಪ್ಪ ಹೊಸದು ಅಂತ ಏನು ಅನ್ಕೋಬೇಕಲ್ಲ, ಎಲ್ರಿಗೂ ಗೊತ್ತು ಅವ್ರು ಯಾವ ಕಾರಣ ಕೇಳ್ತಾರೆ ಅಂತ. ಒಂದೇ ಅದೇ ರಾಮ. ಬಿ ಜೆ ಪಿಯವ್ರಿಗೆ ಹೆಂಗೆ ಚುನಾವಣೆ ಸಂದರ್ಭದಲ್ಲಿ ಸಾಬ್ರು, ಪಾಕಿಸ್ತಾನ, ಟೆರರಿಸ್ಟು ಇವ್ರು ಮಾತ್ರ ದೇಶವನ್ನು ಬ ಗುತ್ತಿಗೆ ತಗೊಂಡಿದ್ದಾರೆ, ದೇಶಭಕ್ತಿಯನ್ನ ಸಂಸ್ಕೃತಿಯನ್ನ ಥರ ಮಾತಾಡೋದು. ಈ ಸಾಬ್ರು ಪಾಕಿಸ್ತಾನ ಅವ್ರ ಫೇವರ್ ಆಗಿರೋ ಫೇವರೇಟ್ ಪದಗಳು. ಅದೇ ಥರ ಈ ಭಗವಾನ್ ಅವ್ರಿಗೂ ಸಹ ಅದೇನೋ ಗೊತ್ತಿಲ್ಲ, ರಾಮ ಈಗೇನೋ ಬಾಡ್ತಿಂದ ಸೀತೆಯನ್ನು ಎಡ ಕುಡಿದ್ಲು ಈ ಥರ ಮಾತಾಡೋದು. ಇಲ್ಲಾಂದ್ರೆ ಈ ಸಲ ಏನು ಹೇಳಿದ್ರಂತೆ, ರಾಮ ಮತ್ತು ಪಾಂಡವರು ಅಪ್ಪನ ಗುಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇದನ್ನ ಮೀಡಿಯಾದವರು ಏನು ಎದ್ದು ಬಿಡ್ತು ಭುಗಿಲ್ ಹೇಳ್ತು ಅನ್ನೋ ಥರ ಅದು ವಿಜೃಂಭಿಸ್ತಾ ಇರೋದು. ಅದನ್ನ ಒಂದಷ್ಟು ಜನ ನಾವು ಪ್ರಗತಿಪರರು ಮತ್ತೊಂದು ಅಂದ್ಕೊಂಡು ಅವ್ರನ್ನ ಸಮರ್ಥನೆ ಮಾಡ್ಕೊಂಡು ಮಾತಾಡೋಕೆ ಒಂದಷ್ಟು ಜನ ಇದ್ದಾರೆ, ದೊಡ್ಡ ಮಟ್ಟದಲ್ಲಿ ಇದ್ದಾರೆ, ಇಲ್ಲ ಅಂತಲ್ಲ. ಅವ್ರಿಗೆ ಚೆನ್ನಾಗಿ ಗೊತ್ತು ಎಲ್ಲಿಂದ ಆಪೋಸ್ ಬರುತ್ತೆ. ಇದೇ ದಲಿತ ಶೂದ್ರ ಹುಡುಗರು, ಅದರಲ್ಲೂ ಇತ್ತೀಚೆಗಂತೂ ಶೂದ್ರ ಹುಡುಗರು ಜಾಸ್ತಿ, ಇವರು ಇದನ್ನ ಮಾತಾಡ್ತಾ ಇರೋದು, ಇದನ್ನ ಅಪೋಸ್ ಮಾಡ್ತಾರೆ ಅಂತ ಗೊತ್ತು ಅವ್ರಿಗೆ. ಇದಕ್ಕೆ ಭಗವಾನ್ ಅವರು ಅದು ಬಿಟ್ಟರೆ ಬೇರೆ ಆ ಗಡಿ ಬಿಟ್ಟು ಬೇರೆ ದಾಟಲ್ಲ. ನಾನು ಕೇಳೋದು, ಈ ಥರ ಮಾತುಗಳು ಏನಕ್ಕಾರ ಉಪಯೋಗ ಬರುತ್ತೆ ಭಗವಾನ್ ಅವ್ರಿಗೆ? ಹೌದು, ಹಿಂದೆ ಕುವೆಂಪು ಒಂದು ಹೇಳಿದ ಹೇಳಿಕೆಯನ್ನ ಒಂದು ಸಮಾವೇಶದಲ್ಲಿ ಅವರು ವೇದಿಕೆ ಮೇಲೆ ಹೇಳ್ತಾರೆ, ಒಕ್ಕಲಿಗರಿಗೆ ಸಂಸ್ಕೃತಿ ಇಲ್ಲ ಅಂತ ಕುವೆಂಪು ಹೇಳಿದ್ರು ಅಂತೇಳಿ ಈ ಥರ ಒಂದು ಹೇಳಿಕೆ ಕೊಟ್ಟು ದೊಡ್ಡ ಮಟ್ಟದಲ್ಲಿ ಒಕ್ಕಲಿಗರೇ ತಿರುಗಿ ಬಿದ್ರು. ಇವತ್ತು ಸಹ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಪ್ರತಿರೋಧ ಒಡ್ಡರೆ ಒಕ್ಕಲಿಗರು, ಭಗವಾನ್ ಸಹ ಒಕ್ಕಲಿಗರೇ. ಆದರೆ ದೊಡ್ಡ ಮಟ್ಟದಲ್ಲಿ ನಾವು ನನ್ನಂತ ಸಹ ಸಮರ್ಥನೆ ಇಲ್ಲ, ನೀವು ಭಗವಾನ್ ಅವ್ರನ್ನ ಅದರ ಒಕ್ಕಲಿಗರ ಸಂಘ ಸಮೇತ ಭಗವಾನ್ ಅವ್ರಿಗೆ ಕೆಟ್ಟ ಮಾಡ್ತಾರೆ ಮಾತಾಡೋಕೆ ಶುರು ಮಾಡ್ತು. ಇಂಥದ್ದೆಲ್ಲ ಬೇಗ ಪ್ರತಿಕ್ರಿಯೆ ಕೊಡ್ತಾರೆ. ಅದೇ ಅಲ್ಲಿ ಸೌಜನ್ಯ ಗೌಡ ಅನ್ನೋ ಹುಡುಗಿ ಸಮಸ್ಯೆ ಆಯಿತು, ಮತ್ತೇನೋ ಆಯ್ತು ಅಂದಾಗ ಇವರೆಲ್ಲ ಬಾಯ್ ಬಿಡಲ್ಲ. ಅದು ಇಂಥದಕ್ಕೆಲ್ಲ ಬಹಳ ಇವ್ರು ಸಂಸ್ಕೃತಿ ರಕ್ಷಕರ್ತಾರೆ. ನಾನು ಸಹ ಒಕ್ಕಲಿಗರ ಸಂಘಕ್ಕೆಲ್ಲ ಇಲ್ಲ, ನೀವು ಭಗವಾನ್ ಅವ್ರನ್ನ ಹತ್ರ ಟೀಕೆ ಮಾಡಬಾರ್ದು. ಒಕ್ಕಲಿಗರ ಸಂಘ ಅಂದ್ರೆ ಕೆಲವು ಅಲ್ಲಿ ಯಾರೋ ಕೆಲವರು ಒಂದಷ್ಟು ಜನ, ನೀವು ದಯವಿಟ್ಟು ಫಸ್ಟ್ ಕುವೆಂಪುನ ಓದಬೇಕು, ಕುವೆಂಪುನ ಓದ್ದಲೇ ಮಾತಾಡಬಾರ್ದು ಅಂತೇಳಿ ಭಗವಾನ್ ಸಮರ್ಥನೆ ಮಾಡಿದ್ವಿ. ಆದರೆ ನಾನು ಭಗವಾನ್ ಅವರಿಗೆ ವೈಯಕ್ತಿಕವಾಗಿ ಹೇಳಿದೆ, ಇದು ಇದೆಲ್ಲ ಸರ್, ಇದು ಒಂದಿನ ಭಗವಾನ್ ಅವರಿಗೆ ನಾನು ವೈಯಕ್ತಿಕವಾಗಿ ಎರಡು ಪ್ರಶ್ನೆಗಳು ಕೇಳಿದೆ. ಸರ್, ನೀವು ಬೇಸರ ಮಾಡ್ಕೊಬೇಡಿ, ನನಗೆ ಒಂದು ಕ್ಲಾರಿಟಿ ಬೇಕು ಕೇಳ್ತೀನಿ, ಕೇಳು, ಏನು ಬೇಕಾದ್ರೂ ಕೇಳು, ಮುಕ್ತ ಮಾತಾಡೋದ್ರಲ್ಲ ಏನು ಬೇಜಾರಿಲ್ಲ ಅಂತ ಹೇಳಿದ್ರು. ನನಗೆ ಅವಾಗ ಅನಿಸ್ತು, ಭಗವಾನ್ ಅವರಿಗೆ ಒಂದು ವಯಸ್ಸಾಗಿದೆ, ಎಂಬತ್ತೈದು ಏನೋ ಎಂಬತ್ತಾರು ದಾಟಿದೆ, ಅವರು ಅಪ್ಡೇಟ್ ಆಗ್ತಾ ಇಲ್ಲ. ಅಂದರೆ ಅವ್ರೇನು ಅನ್ಕೊಂಡಾರೆ, ನಾನು ಮಾತ್ರ ತಿಳುವಳಿಕೆ, ಹೊಸ ಜನ್ರೇಷನ್ಗೆ ಏನೂ ಗೊತ್ತಿಲ್ಲ, ನಾನು ತಿಳ್ಕೊಂಡಿದ್ದು ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ದಂಗೆ ಕೇಳಬೇಕು ಅಂತಿದೆ. ಇಲ್ಲ ಸರ್, ಅದನ್ನೆಲ್ಲ ದಾಟಿ ತುಂಬ ಮುಂದಕ್ಕೆ ಬಂದ್ಬಿಟ್ಟಿದ್ದಾರೆ ಜನ, ಗೊತ್ತಿದೆ ಅದೆಲ್ಲ, ಮುಂದಿಂದ ಹೇಳಿ ಸರ್ ಅಂದರೆ ಇಲ್ಲ, ಅವ್ರು ಅದನ್ನೇ ಸ್ಟಿಕ್ಕನ್ ಆಗಿರ್ತಾರೆ. ಮತ್ತೆ ನಾನು ಎರಡು ವಿಚಾರನ ಕೇಳಿದೆ, ಸರ್ ನೀವು ಪದೇ ಪದೇ ಹೇಳ್ತಾ ಇರ್ತೀರಾ, ರಾಮ ಎಂಡ ಕುಡ್ದ ಅಥವಾ ಸೀತೆ ಏನೋ ಬಾಡ್ ತಿಂದು ಇನ್ನೇನೋ ಆಯ್ತು ಅದು ಇದು ಅಂತ ಹೇಳ್ತಾ ಇರ್ತೀರಾ. ಎಲ್ಲರೂ ಹೇಳೋದು ರಾಮಾಯಣ, ಎಲ್ಲರೂ ಹೇಳೋದಲ್ಲ, ನಿಜನೂ ಹೌದು. ಪುರಾಣ ಒಂದು ಒಂದು ಮಹಾಕಾವ್ಯ. ನನಗೆ ಇವತ್ತು ರಾಮಾಯಣ ಅಂದ ತಕ್ಷಣ ಅದಕ್ಕೆ ಕ್ರೆಡಿಟ್ ಕೊಡಬೇಕಾದ್ದು ವಾಲ್ಮೀಕಿಗೆ, ಅದರ ಕರ್ತೃ ವಾಲ್ಮೀಕಿ ರಾಮಾಯಣಕ್ಕೆ. ಈಗ ನಮ್ಮ ದೇಶದಲ್ಲಿ ಗೊತ್ತಲ್ಲ, ಸಿಕ್ಕಾಪಟ್ಟೆ ರಾಮಾಯಣಗಳು, ಅದೇನೋ ಎ ಕೆ ರಾಮಾನುಜನವರೇ ಒಂದು ಕೇಳ್ತಾರೆ ಮುನ್ನೂರ ಅರವತ್ತು ರಾಮಾಯಣ ಅಂತ ಸಿಕ್ಕಿರೋದು, ಸಿಗದೇ ಇರೋದಷ್ಟು ಸಿಕ್ಕಾಪಟ್ಟೆ ರಾಮಾಯಣ. ಒಂದು ಒಂದೊಂದು ರಾಮಾಯಣದಲ್ಲಿ ಲಕ್ಷ್ಮಣಗೂ ಸೀತೆಗೂ ಸಂಬಂಧ ಇದೆ. ಒಂದು ಒಂದು ಕೆಲವು ರಾಮಾಯಣದಲ್ಲಿ ಆ, ರಾವಣನಿಗೆ ಮಗಳಾಯ್ತಾಳೆ ಸೀತೆ. ಈ ಥರ ಸಿಕ್ಕಾಪಟ್ಟೆ ರಾಮಾಯಣಗಳಿದೆ. ಕುವೆಂಪುದ ರಾಮಾಯಣ ಇದೆ, ಕಂಬ ರಾಮಾಯಣ ತಮಿಳಲ್ಲಿ ಬಹಳ ಫೇಮಸ್ ಅಂತ ಕಂಬ ರಾಮಾಯಣ ಅಂತಿದೆ, ಕರ್ನಾಟಕ ತೊರವೆ ರಾಮಾಯಣ ಅಂತಿದೆ. ಅದಕ್ಕೆ ಕುಮಾರವ್ಯಾಸ ಹೇಳ್ತಾನೆ, ಆ ರಾಮಾಯಣದ ಕವಿಗಳಿಂದ ಆ ಏನು ಪಣಿರಾಯ ಭಾರ ಜಾಸ್ತಿ ಆಗಿದೆ ಭೂಮಿಲಿ ಅನ್ನೋ ಅನ್ನೋ ರೀತಿಯಲ್ಲಿ ಹೇಳ್ತಾರೆ ಕುಮಾರವ್ಯಾಸ. ಆದರೆ ಒಂದು ಮೊದಲನೇದಾಗಿ ನಮ್ಮ ಸಮಾಜ ಹೆಂಗಿದೆ ಸರ್ ಇವಾಗ ಭಗವಂತವ್ರು ತಿಳ್ಕೊಬೇಕಾದ್ದು, ನೀವು ಅವ್ರಿಗೆ ಇದು ಪುರಾಣನ ಇತಿಹಾಸನ ಫಸ್ಟ್ ಸ್ಪಷ್ಟಪಡಿಸ್ಬೇಕು. ಇವತ್ತು ಇಲ್ಲಿಯ ಸಂಪ್ರದಾಯವಾದಿಗಳು, ಇಲ್ಲಿಯ ಒಂದು ರೀತಿಯ ಈ ಪುರೋಹಿತಶಾಹಿಗಳು ಪುರಾಣವನ್ನು ಇತಿಹಾಸವನ್ನು ಮಿಕ್ಸ್ ಮಾಡಿ ಪುರಾಣವನ್ನು ಇತಿಹಾಸನ ಹತ್ರ ಬಿಂಬಿಸ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಗೊತ್ತಿದೆ, ಕೋಟ್ಯಾಂತರ ದೇವರುಗಳನ್ನು ಸೃಷ್ಟಿ ಮಾಡಿದ್ದಾರೆ. ಇದು ಒಂದು ಕಾವ್ಯ, ಇದಕ್ಕೆ ವಾಲ್ಮೀಕಿ ಗೌರವ ಕೊಡಬೇಕು. ರಾಮಂಗೆಲ್ಲ ದೇವಸ್ಥಾನ ಕಟ್ಟಬೇಕಾಗಿರೋದು. ರಾಮ ವಾಲ್ಮೀಕಿ ಸೃಷ್ಟಿಸಿದ ನೂರಾರು ಪಾತ್ರಗಳಲ್ಲಿ ರಾಮನೊಂದು ಪ್ರಮುಖ ಪಾತ್ರ, ಇದಿಲ್ಲವೇ ಇಲ್ಲ. ಇದು ಪುರಾಣವನ್ನ ಇತಿಹಾಸ ನಿಜವಾದ ನಡೆದಿದ್ದು ಅಂತ ಶುರು ಮಾಡಿದ್ದಾರೆ ಅಲ್ವಾ? ನಾವೆಲ್ಲರೂ ಎಲ್ಲರೂ ಹೇಳೋದನ್ನ ಪುರಾಣ ಅಂತ ಗೊತ್ತಿರೋರು. ಆದರೆ ಭಗವಾನ್ ಅವರು ನೀವು ಸೀತೆ ಎಂಡ ಕೊಡಿದ್ಲು, ರಾಮ ಬಾಡ್ತಿಂದ ಇನ್ನೇನೋ ಮಾಡ್ದ ಅಂತ ಹೇಳಕ್ ಶುರು ಮಾಡ್ಬಿಟ್ರೆ ನೀವೇ ಒಪ್ಕೊಂಡಂಗಾಗುತ್ತಲ್ವಾ? ಹೌದು, ಅದು ನಿಜವಾದ ನಡೆದಂತ ಕತೆ, ಅದು ಕವಿಯ ಸೃಷ್ಟಿ ಅಲ್ಲ, ಕಲ್ಪನೆ ಅಲ್ಲ, ಅದು ಪುರಾಣ ಅಲ್ಲ, ನಿಜವಾಗಿ ನಡೆದು ಅಂತ ಒಪ್ಕೊಂಡಂಗಾಗುತ್ತಲ್ವಾ? ತಪ್ಪಲ್ವಾ ಸರ್ ಈ ಥರ ಹೇಳೋದು? ಅದನ್ನ ಕಥೆಯಾಗಿ ಬಿಟ್ಬಿಡ್ಬೇಕು. ಹೌದು, ಒಂದು ಕತೆ ಬರ್ತಾರೆ ಅಷ್ಟೇ, ಮುಗ್ದೋಯ್ತು ಅಂತ. ಹೌದು ಅಂತ ಒಪ್ಕೊಂಡ್ರೆ ಹೌದು ಕರೆಕ್ಟು ಅಂತ ಹೇಳ್ಬಿಟ್ಟು ಮತ್ತೊಂದು ಸಲ ಹೇಳಿದ್ರು. ನಾನು ಹೇಳಿದ್ವಿ ದೇವರಿಲ್ಲ, ದಿಂಡ್ರಿಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳೋದಕ್ಕಿಂತ, ಇದೆಲ್ಲ ಹೇಳೋದ್ಕಿಂತ ನಾವು ನಮ್ಗೊಂದು ಮನರಂಜನೆ ಬೇಕು. ಹಬ್ಬಗಳು ಮಾಡ್ತೀವಿ, ಜಾತ್ರೆಗಳು ಮಾಡ್ತೀವಿ, ಎಲ್ಲ ಸೇರ್ತೀವಿ, ಒಟ್ಟಿಗೆ ಊಟ ಮಾಡ್ತೀವಿ, ನೆಂಟರು ಬರ್ತಾರೆ, ಸ್ನೇಹಿತರು ಬರ್ತಾರೆ, ಖುಷಿ ಪಡ್ತೀವಿ. ಅದನ್ನ ಯಾಕೆ ಹಾಳು ಮಾಡ್ತೀರಾ? ಅದ್ರಲ್ಲಿ ಯಾಕೆ ನೀವು ದೇವರೇ ಇಲ್ಲ ಅಂತ ಹೇಳೋದು? ದೇವ್ರಿದ್ದಾನೆ, ನಮ್ಮ ದೇವ್ರು ಬಾಳ್ ತಿನ್ನೋ ಅಂತ ಹೇಳ್ಬೋದು. ದೇವ್ರಿದ್ದಾರೆ, ಬಾಳ್ ತಿನ್ನೋದು, ಅಂಡ ಕುಡಿಯೋವು, ಅಥವಾ ಅಥವಾ ದೇವರು ಅಂದ್ರೆ ನಮ್ಗೆ ಗೊತ್ತಲ್ಲ, ಗ್ರಾಮ ದೇವತೆನೇ ದೇವರು. ನನಗೆ ಹೆಣ್ಣು ಮಾತ್ರ ದೇವರಾಗಿ ಕಾಣ, ಗಂಡು ದೇವರಾಗಿ ಕಾಣೋದಲ್ಲ ನನ್ನ ನನ್ನ ಕಣ್ಣಿಗೆ. ಇದು ಹೇಳ್ಬೋದಲ್ವ, ಸರಿ ಅಲ್ವಾ ಅಂತ. ಹೌದೌದು, ನೀನು ಹೇಳೋದು ಕರೆಕ್ಟು. ಅದನ್ನ ನಾವು ಅದೇ ಮರಿ ಕಡಿತೀವಿ, ಬಲಿ ಕೊಡ್ತೀವಿ, ಎಲ್ಲ ತಿಂತೀವಿ. ಅದನ್ನ ಅವ್ರು ಕರ ಹೇಳಿದ್ರು, ಬಲಿ ಅಂತ ಕರಿಬೇಡ, ಹರಕೆ ಅಂತ ಕರಿ ಅದನ್ನ. ನೋಡಿ, ಬಲಿಗೂ ಹರಕೆಗೂ ವ್ಯತ್ಯಾಸ ಇದೆ. ಈಗ ನೀವು ಯಾರಾದರೂ ಒಬ್ರು ಪುರೋಹಿತರ ತಕ್ಕೆ ಏನೋ ಎಮ್ಮೆ ಕಳೆದೋಯ್ತು, ಮತ್ತೊಂದು ಕಳೆದೋಯ್ತು, ಇನ್ನೇನೋ ಅಂತ ಹೋದ್ರೆ ನಿಮ್ಗೆ ಫಸ್ಟ್ ದಕ್ಷಿಣೆ ಇಡಿ ಅಂತಾರೆ, ಇಲ್ಲ ದಾನ ಕೊಡಿ ಅಂತಾರೆ, ಮತ್ತೇನೋ ಕೊಡಿ ಅಂತಾರೆ, ಅದು ಹೋಮ ಮಾಡಿದ್ರೆ ದಾನ ಕೊಡಿ ಅಂತಾರೆ. ಅವ್ರು ಮಾತ್ರ ಕಟ್ಕೊಂಡು ಹೋಗ್ತಾರೆ, ಎಲ್ಲ ಬೂದಿ ಮಾತ್ರ ಬಿಟ್ಟು ಎಲ್ಲ ಕಟ್ಕೊಂಡು ಹೋಗ್ತಾರೆ. ಆದ್ರೆ ನಮ್ಮ ಈ ದೇಶಿ ಸಂಸ್ಕೃತಿ, ಈ ನೆಲದ ಸಂಸ್ಕೃತಿ ಹಂಗಲ್ಲ. ಇದು ಹರಕೆ ಅನ್ನತ್ತೆ. ಹರಕೆ ಅಂದ್ರೆ ಒಂದು ಯಾರಿಗೋ ದೇವ್ರಿಗೋ, ಮಳೆಯಮ್ಮನ್ಗೋ, ಪುರದಮ್ಮನ್ಗೋ ಒಂದು ಹರಕೆ ಕಟ್ಕೋತಾರೆ. ನಾನು ನಾಲ್ಕು ಕಾಲಿಂದ ಕೊಡ್ತೀನಿ ಅಥವಾ ಎರಡು ಕಾಲಿಂದ ಕೊಡ್ತೀನಿ, ಏನೋ ಕೂಲಿನೋ ಕೋಳಿನೋ ಕುಯ್ಕೊಂಡು ಎಲ್ಲರೂ ಸೇರಿಸ್ತಾರೆ, ತಿಂತಾರೆ, ಬರ್ತಾರೆ. ಇದು ಸಂಭ್ರಮ ಒಂದು ರೀತಿ. ದಾನಕ್ಕೂ ಹರಕೆಗಿರೋ ವ್ಯತ್ಯಾಸ. ದಾನ ಅಂದ್ರೆ ಒಬ್ಬ ಮಾತ್ರ ಉದ್ಧಾರ ಆಗ್ತಾನೆ, ಎಲ್ಲ ಕಟ್ಕೊಂಡು ಹೋಗ್ತಾನೆ. ಇದು ಹರಕೆ ಎಲ್ಲ ತಿಂತಾರೆ. ಇದು ಸರಿ ಸರಿ ಅಲ್ವಾ ಸರ್? ಅವ್ರು ಭಗವಾನ್ ಅದು ಕರೆಕ್ಟ್ ಅಂತ ಹೇಳಿದ್ರು. ಆದರೆ ಇವತ್ತು ಮತ್ತೆ ಅವರು ಏನಿಲ್ಲ, ಪ್ರಚಾರದ ಹುಚ್ಚು, ಲೈಮ್ಲೈಟ್ ಇರಬೇಕು, ಈ ಪುರಾಣವನ್ನ ಮತ್ತೆ ಯಾಕೆ ಅವನಿಗೆ ಅಪ್ಪನ ಕೊಟ್ಟಿಲ್ಲ? ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಈಗ ಕುವೆಂಪುನ ಹೇಳಿದ್ದಾರೆ, ರಾಮನೇ ಬಾಡ್ತಿಂದ ಎಂಡ ಕೊಡ್ದಂತ ಕುವೆಂಪು ರಾಮಾಯಣದಲ್ಲೇ ಬರುತ್ತೆ. ಯಾಕಂದ್ರೆ ಸೀತೆಯನ್ನ ರಾವಣ ಎತ್ಕೊಂಡು ಹೋದ್ಮೇಲೆ ಹನುಮಂತ ದೂತನಾಗಿ, ರಾಮದೂತನಾಗಿ ಸೀತೆ ಹತ್ರ ಹೋದಾಗ ಇವನು ರಾಮನ ಬಂಟ ಅಂತ ಸೀತೆ ಗೊತ್ತಾದ ಮೇಲೆ ಗೊತ್ತಾದ್ಮೇಲೆ ಸೀತೆ ಮೊದಲು ಸಹಜವಾಗಿ ಮೊದಲು ಕೇಳೋದು, ಹೆಂಗವ ನನ್ನ ಗಂಡ, ಹೆಂಗವನಪ್ಪ ಅಂತ. ರಾಮ ಹೆಂಗವನೇ ಅಂತ ಕೇಳ್ತಾಳೆ, ಚೆನ್ನಾಗವನ. ಹನುಮಂತ ಹೇಳ್ತಾನೆ, ನಿನ್ನ ನೆನಪಲ್ಲಿ ನಿನ್ನ ಕೊರಗಲ್ಲಿ ಮದ್ಯಂ ಮಾಂಸ ಬಿಟ್ಟಿಹನ್, ಎಂಡ ಕುಡಿಯೋದನ್ನ ಬಾಡ್ತೀನಿ ಅಂದ್ರೆ ರಾಮ ಬಿಟ್ಟನೆ ಅಂತ ಕುವೆಂಪು ರಾಮಾಯಣದಲ್ಲಿ ಹೇಳ್ತಾರೆ ಅಲ್ವಾ? ಅವಾಗ ಕ್ಷತ್ರಿಯರಿಗೆ ಸಹಜವಾಗಿತ್ತು, ಅದರಲ್ಲೇನು ದೊಡ್ಡದೇನಾಗಿರಲಿಲ್ಲ. ಆದರೆ ಇವತ್ತು ನಿಮ್ಗೆ ಎಲ್ರಿಗೂ ಗೊತ್ತಿದೆ ರಾಮ ಹುಟ್ಟಿದ್ದ ಹೆಂಗೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ದಶರಥಂಗೆ ಎಷ್ಟು ವರ್ಷ ಮಕ್ಕಳಿರ್ಲಿಲ್ಲ, ಅದೇನೋ ಪುತ್ರಕಾಮೇಷ್ಟಿ ಯಾಗ ಮಾಡ್ದ, ಆ ಅಗ್ನಿ ಬಂದ್ಬಿಟ್ಟು ಪಾಯಸ ಕೊಟ್ಟ, ಅದನ್ನ ಅವರೆಲ್ಲ ಆ ಮೂರು ಜನ ಹೆಂಡ್ತಿರಿ ಕೊಟ್ಟ ಯಾರು ದಶರಥ ಮಕ್ಕಳದು. ಇದನ್ನ ಅವ್ರು ಹೇಳೋದು ಅಪ್ಪನ ಕೊಟ್ಟಿಲ್ಲ ಅಂತ. ಹಂಗಾರೆ ಯಾ ಪಾಯಸ ಯಾರು ಕೊಟ್ಟ, ಅವನೇ ಅಪ್ಪ ಅಂತ ಅನ್ಕೋಬೋದಲ್ಲ. ಈ ಪುರಾಣವನ್ನ ಯಾಕೆ ನೀವು ತರ್ತೀರಾ ಇಲ್ಲಿ ಭಗವಾನ್ ಅವರು? ಪುರಾಣವನ್ನ ಯಾಕೆ ಇತಿಹಾಸ ಅಂತ ಮಾತಾಡ್ತೀರಾ? ಪಾಂಡವರು ಅಷ್ಟೇನೆ, ಪಾಂಡವರು ಇವ್ರು ಹೇಳೋದು ಅವ್ರ ಅಪ್ಪನ ಕೊಟ್ಟಿಲ್ಲ. ಆದ ನಿಮಗೆ ಗೊತ್ತಿದೆ, ಪಾಂಡವರಾಗ ಒಂದು ಶಾಪ ಇರುತ್ತೆ. ಪಾಂಡವ ಹೆಂಡತಿಯರ ಜೊತೆ ಸೇರಿದ ತಕ್ಷಣ ಅವನಿಗೆ ಸಾವಾಗುತ್ತೆ ಅಂತ ಹೇಳ್ತಾರೆ. ಆದರೆ ಒಂದು ಕುಂತಿಗೆ ಐದು ವರಗಳ ಕೊಟ್ಟಿರ್ತಾರೆ. ಆ ವರಗಳ ಪ್ರಕಾರ ಅವನು ಮಕ್ಕಳು ಮಾಡ್ಕೊಂಡು ಅಂತ. ಆದರೆ ನಾವೆಲ್ಲರೂ ಹೇಳೋದು, ಎಲ್ಲರೂ ಸಹ ಇವತ್ತು ರಾಮಾಯಣದ ಕಥೆ ಇರ್ಬೋದು, ಇವತ್ತು ಹರಿಕತೆ ಮಾಡೋರು ಇರ್ಬೋದು, ಎಲ್ಲರೂ ಹೇಳೋದು ಅರ್ಜುನನ ಅಥವಾ ಭೀಮನ ವಾಯುಪುತ್ರ ಅಂತ ಹೇಳಿದ, ವಾಯುವಿನ ಮಗ ಭೀಮ ಅಂತ ಹೇಳ್ತಾರೆ ವಿನಃ ಪಾಂಡವನ ಮಗ ಅಂತ ಹೇಳಲ್ಲ. ಯಮನ ಪುತ್ರ ಅಂತ ಧರ್ಮರಾಯನ ಹೇಳ್ತಾರೆ ವಿನಃ ಪಾಂಡವನ ಮಗ ಅಂತ ಹೇಳಲ್ಲ. ಅಶ್ವಿನಿ ದೇವತೆಗಳ ನಕುಲ ಸಾವು, ಅಶ್ವಿನಿ ದೇವತೆಗಳ ಮಕ್ಕಳು ಅಂತ ನಕುಲ ಸಾವದೇನು ಹೇಳ್ತಾರೆ ವಿನಃ. ಈ ತರ ಇದ್ರೆ ಒಂದು ಪುರಾಣ ಅಷ್ಟೇ, ಹೆಂಗೆ ಬೇಕಾದ್ರೆ ಕಟ್ಕೊಂಡು ಹೋಗ್ಬೋದು. ಆದರೆ ಇದನ್ನ ನೀವು ಇವತ್ತು ಈ ಸುಮ್ಮನೆ ನಿಮ್ಮ ಒಂದು ನಿಮ್ಮದೇ ಆದ ಒಂದು ಭಾಷೆಯಲ್ಲಿ ಹೇಳ್ತಾ ಹೋದ್ರೆ ಏನು ಉಪಯೋಗ? ಇವತ್ತಿನ ಕಾಲದ ಮಕ್ಕಳು ಕೆಲಸ ಸಿಗುತ್ತಾ, ಊಟ ಸಿಗುತ್ತಾ, ಬದುಕು ಸಿಗುತ್ತಾ? ಇದನ್ನ ಹೇಳ್ಬೇಕು ಅಂದ್ರೆ ವಾತಾವರಣ ಕರೆಕ್ಟಾಗಿರ್ಬೇಕು ಅಲ್ವಾ? ಇಲ್ಲಿ ನಮ್ಮಲ್ಲಿ ವಾತಾವರಣ ಸಾವಿರಾರು ವರ್ಷ ನಾವು ಈ ದೇವರು ದಿಂಡ್ರು, ಈ ರಾಮಾಯಣ ಮಹಾಭಾರತ ಅನ್ನೋದು ಇದೇ ನಮ್ಮ ಸಂಸ್ಕೃತಿ, ಕೆಲವು ಹಿಂದೂ ಧರ್ಮದ ಗ್ರಂಥಗಳು ಅಂತ. ಯಾಕ್ರಿ ಅದು ಹಿಂದೂ ಧರ್ಮದ ಗ್ರಂಥಗಳಲ್ವೇ ಅದು, ಈ ದೇಶದ ಕಾವ್ಯಗಳಷ್ಟೇ ಅದು. ಅದು ಎಲ್ಲ ಧರ್ಮಕ್ಕೂ ಎಲ್ಲ ಜಾತಿಗೂ ದೇಶಾತೀತವಾಗಿ, ಕಾಲಾತೀತವಾಗಿ, ಧರ್ಮಾತೀತವಾಗಿ ಇರುವಂಥ ಕಾವ್ಯಗಳು, ಮಹಾಕಾವ್ಯಗಳು. ಅದು ಯಾವ ಕಾರಣಕ್ಕೂ ನಾವು ಒಂದು ಧರ್ಮದ ಗ್ರಂಥ ಅಂತ ಕರೀಲೇಬಾರ್ದು. ಈ ಥರ ಬಿಂಬಿಸಿಟ್ಟಿದಾರಲ್ವಾ, ವಾತಾವರಣನೇ ಇಲ್ಲ ಅಲ್ವಾ? ಫಸ್ಟ್ ನೀವು ಎಜುಕೇಶನ್ ಕೊಡಬೇಕು. ಈಗ ಎಷ್ಟೋ ನೋಡಿ ನೋಡಿದ್ವಿ, ಬೆಂಗ್ ಬೆಂಗ್ ಬೆಂಗಳೂರಲ್ಲಿ ಸ್ಟಾರ್ಟಿಂಗು ಕೆಲವು ರಿಂಗ್ ರೋಡ್ಗಳು ಸಿಕ್ಕಾಪಟ್ಟೆ ಕಂಪ್ನಿಗಳು, ಸಾಫ್ಟ್ವೇರ್ ಕಂಪ್ನಿಗಳೆಲ್ಲ ಬಂದಾಗ ಬೆಲೆ ಬಂತು, ಲಕ್ಷಗಟ್ಟಲೆ ಎಕರೆ ಬೆಲೆ ಬಾಳ್ತ ಜಮೀನು ಕೋಟಿಗಟ್ಟಲೆ ಬಂತು. ಎಷ್ಟೋ ಜನ ಜಮೀನು ಮಾರ್ಕೊಂಡು ಸಿಕ್ಕಾಪಟ್ಟೆ ಶೋಕಿ ಮಾಡ್ಕೊಂಡು ಕೊನೆಗೆ ಅದೇ ಫ್ಯಾ ಯಾವುದೋ I T ಕಂಪ್ನಿಯಲ್ಲಿ ವಾಚ್ಮ್ಯಾನ್ ಆಗಿ ನಿಂತಿರ್ತಾರೆ. ಅದೇ ಅವನಿಗೆ ತಿಳುವಳಿಕೆ ಇದ್ದರೆ, ನಾಲೆಡ್ಜ್ ಇದ್ದಾಗ ಅವ್ನಿಗೆ ಎಷ್ಟೇ ಕೋಟಿ ಕೊಟ್ಟರು ಹೆಂಗೆ ಖರ್ಚು ಮಾಡೋಕೆ ಗೊತ್ತಿರುತ್ತೆ. ಹಂಗೆ ಫಸ್ಟು ಭಗವಾನ್ ಅವರು ಈ ನಮ್ಮ ಸಮಾಜದಲ್ಲಿ ಒಂದಷ್ಟು ಬೌದ್ಧಿಕವಾಗಿ ಯೋಚಿಸುವ ಆ ವಾತಾವರಣ ಸೃಷ್ಟಿ ಮಾಡಿದರೆ ಅನಲೈಸ್ ಮಾಡ್ತಾರೆ. ಅದು ಬಿಟ್ಟು ಇವತ್ತು ಭಾರತದಂಥ ದೇಶದಲ್ಲಿ ಒಬ್ಬ ಯಾರೊಬ್ಬ ಸಣ್ಣ ಧಾರಾವಾಹಿಯಲ್ಲಿ ಮಾಡೋ ಸಣ್ಣ ಸೆಲೆಬ್ರಿಟಿನೂ ಸಹ ರೋಡಲ್ಲಿ ಹೋಗ್ತಾ ಇದ್ರೆ ನೂರಾರು ಜನ ಗುಂಪು ಸೇರುವ ಈ ದೇಶದಲ್ಲಿ ನೀವು ಈ ಥರ ಹೇಳಿಕೆ ಕೊಟ್ಟರೆ ಮತ್ತು ಅಂಥ ಅವಶ್ಯಕತೆ ಏನಿದೆ? ಅದಕ್ಕೆ ಲಂಕೇಶ್ ಹೇಳೋದು ಸ್ಥಳ ಪ್ರಜ್ಞೆ, ವ್ಯಕ್ತಿ ಪ್ರಜ್ಞೆ ಇರಬೇಕು ಅಂತ. ಯಾವ ಸ್ಥಳದಲ್ಲಿ ಏನು ಮಾತಾಡಬೇಕು, ಯಾವ ವ್ಯಕ್ತಿ ಹತ್ರ ಮಾತಾಡಬೇಕು ಅಂತ. ಭಗವಾನ್ ಅವ್ರಿಗೆ ಸ್ಥಳ ಪ್ರಜ್ಞೆನೂ ಇಲ್ಲ, ವ್ಯಕ್ತಿ ಪ್ರಜ್ಞೆನೂ ಇಲ್ಲ. ನನಗನ್ಸುತ್ತೆ ಒಂದು ಈ ಪ್ರಚಾರದ ತೆವಲು ಚೂಲಿದೆ ಅವ್ರಿಗೆ, ಅದಕ್ಕೆ ಈ ಥರ ಏನೇನೋ ಮಾತಾಡ್ತಾ ಇರ್ತಾರೆ. ಮಾತಾಡಬಾರ್ದು, ಗೊತ್ತಿದೆ ಎಲ್ಲರಿಗೂ. ಈಗ <clears throat> ನೀವು ಹಂಗೆ ನೋಡೋಕೆ ಹೋದ್ರೆ ಇನ್ನೊಂದು ಹೇಳ್ಬಿಡ್ತೀನಿ ನಿಮಗೆ. ಈ ಸಂಘಿಗಳೆಲ್ಲ ಈ ಕ್ರಿಶ್ಚಿಯನ್ ರೇಗಿಸ್ತಾ ಇರ್ತಾರೆ. ಆ, ಯಾಕೆಂದ್ರೆ ಕ್ರಿಸ್ತ ಕನ್ಯೆಯ ಹೊಟ್ಟೆಯಲ್ಲಿ ಹುಟ್ಟಾ ಹುಟ್ಟಿದ ಅಂತ ಹೇಳ್ತಾರೆ. ಮೇರಿಯ ಹೊಟ್ಟೆ ಕನ್ಯೆ, ಮದುವೆ ಆಗಿರಲ್ಲ ಕನ್ಯೆ, ಅದು ಅವೈಜ್ಞಾನಿಕ ಅಂತ ಎಲ್ಲರಿಗೂ ಗೊತ್ತು. ಅದನ್ನು ರೇಗಿಸ್ತಾ ಇರ್ತಾರೆ, ಹಂಗಾರೆ ಅಪ್ಪ ಯಾರು ಅಂತ. ಹಂಗೆ ನೋಡೋಕೋದ್ರೆ ನಮ್ಮ ಮಹಾಭಾರತಲ್ಲೂ ಬರುತ್ತೆ, ನಿಮಗೆ ಮಹಾಭಾರತಲ್ಲೂ ಬರುತ್ತೆ. ಈಗ ಕರ್ಣನ ಏನಂತ ಕರಿತೀವಿ? ಸೂರ್ಯಪುತ್ರ ಅಂತ ಕರಿತೀವಿ. ಸೂರ್ಯನ ಮಗ ಕರ್ಣ ಅಲ್ವಾ, ನಿಜ ತಾನೆ? ಸೂರ್ಯನಿಗೆ ಇನ್ನೂ ಒಬ್ಬ ಮಗ ಇದ್ದ, ಯಮ. ತಾಯಿ ಬೇರೆ, ತಾಯಿ ಬೇರೆ. ಯಮ ಸೂರ್ಯನ ಮಗನೇ, ಕರ್ಣ ಸೂರ್ಯನ ಮಗನೇ, ಇಬ್ಬರಿಗೂ ತಂದೆ ಒಬ್ಬನೇ. ಆದ್ರೆ ತಾಯಿ ಕುಂತಿ ಕರ್ಣನ್ಗೆ, ಯಮನ್ಗೆ ಛಾಯಾದೇವಿನ ಬರುತ್ತಲ್ವಾ, ನಿಜ ತಾನೆ? ಆದರೆ ಧರ್ಮರಾಯನ, ಯುಧಿಷ್ಠಿರನನ್ನ, ಅಂದ್ರೆ ಧರ್ಮರಾಯನ ಗೊತ್ತು, ಮೊದಲ ಪಾಂಡ ಅಂದರೆ ಕುಂತಿಯ ಮೊದಲ ಮಗ, ಪಾಂಡವರಲ್ಲಿ ಹಿರಿಯನವನು. ಅಂದರೆ ಇವನಿಗೆ ಕರ್ಣನ್ಗೆ ಒಂದು ಆಮೇಲೆ ಗೊತ್ತಾಗ ತಮ್ಮ ಅಂತ, ಕರ್ಣನ್ಗೆ ತಮ್ಮ ಆಗ್ತಾನೆ, ಅವನು ಸಹ ಕುಂತಿ ಮಗ, ಧರ್ಮರಾಯನು ಸಹ ಕುಂತಿ ಮಗ, ಕರ್ಣನು ಕುಂತಿ ಮಗ. ಆದರೆ ಕರ್ಣಂಗೆ ತಂದೆ ಸೂರ್ಯ, ಧರ್ಮರಾಯನಿಗೆ ತಂದೆ ಬಂದು ಯಮ. ಏನು ಹೇಳಿ? ಯಮ ತಂದೆ ಧರ್ಮರಾಯನಿಗೆ. ಈಗ ಅರ್ಥ ಮಾಡ್ಕೊಳ್ಳಿ, ಧರ್ಮರ ಮತ್ತೆ ಯಮ ಸೂರ್ಯನ ಮಗ, ಯಮನು ಸೂರ್ಯನ ಮಗ, ಕರ್ಣನು ಸೂರ್ಯನ ಮಗ. ಕರ್ಣನಿಗೆ ಧರ್ಮರಾಯ ತಮ್ಮ ಆಗ್ತಾನೆ, ಯಮನ್ಗೆ ಏನಾಯ್ತು? ಯಮ ಕರ್ಣ ಅಣ್ಣ ತಮ್ಮ ಆದ್ಮೇಲೆ, ಕರ್ಣ ಮತ್ತು ಧರ್ಮರಾಯ ಅಣ್ಣ ತಮ್ಮ ಆದ್ಮೇಲೆ, ಯಮ ಮತ್ತು ಕರ್ಣ ಅಣ್ಣ ತಮ್ಮ ಆದ್ಮೇಲೆ ಧರ್ಮರಾಯ ಮತ್ತು ಯಮನು ಅಣ್ಣ ತಮ್ಮ ತಾನೇ ಆಗ್ಬೇಕು. ಆದರೆ ಧರ್ಮರಾಯನಿಂದ ಧರ್ಮರಾಯನ ತಂದೆ ಬಂದು ಯಮ ಅಂತ ಹೇಳ್ತಾರೆ. ಇಲ್ಲಿ ಏನಾಯ್ತು? ಸೋದರನಿಂದ ಮಗ ಹುಡ್ತಾನ ಅರ್ಥ ಅಂದರೆ ಈ ಥರ ಸಿಕ್ಕಾಪಟ್ಟೆ ಸಿಗ್ತವೆ ಪುರಾಣಗಳಲ್ಲಿ, ಬೇಜಾನ್ ಸಿಗುತ್ತೆ ನಿಮಗೆ. ಇದನ್ನ ಕರ್ತಂದ್ಬಿಟ್ಟು ಇವತ್ತಿನ ಕಾಲಕ್ಕೆ ಸ್ವಸ್ಥ್ಯ ಕೆಡಿಸುವ, ಹಾಳು ಮಾಡುವ, ಒಂದಷ್ಟು ಅಮಾಯಕ ಹುಡುಗರಿಗೆ ತ ಅವ್ರಿಗೆ ತಲೆ ಕೆಡಿಸುವ ಈ ಮಾತುಗಳನ್ನು ಭಗವಾನ್ ಅವ್ರು ಆಡಬಾರ್ದು. ಅದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ವಿಜೃಂಭಿಸ್ಲಿಕ್ಕೆ, ಅಂದರೆ ಅದನ್ನ ಸ್ಫೋಟಗೊಳಿಸ್ಲಿಕ್ಕೆ ಇದೇ ಮಾಧ್ಯಮಗಳು ಕಾಯ್ತಾ ಇರ್ತಾರೆ. ಬಕಪಕ್ಷಿಗಳ ಥರ, ಅಗ್ನಿಭಕ್ಷಕರ ಥರ ಕಾಯ್ತಾ ಇರ್ತಾರೆ. ಈ ಮಾತುಗಳು ಅವಶ್ಯಕತೆ ಇದೆಯಾ? ಅದು ಬಿಟ್ಟು ಭಗವಾನ್ಗಿರುವ ನಾಲೆಡ್ಜು, ಅವರ ತಿಳುವಳಿಕೆ, ಓದು, ವಿಸ್ತಾರವಾದ ಓದು, ವಿದ್ವತ್ತು, ಇದನ್ನೆಲ್ಲ ಬೇರೆ ಬೇರೆ ಬೇಕಾದಷ್ಟಿದೆ. ಭಗವಾನ್ ಅಂದರೆ ಬರೀ ರಾಮನ ಕೆಟ್ಟ ಮಾತಾಡೋದಕ್ಕೆ, ರಾಮಾಯಣ ಕೆಟ್ಟ ಮಾತಾಡೋದಕ್ಕೆ ಈ ಸೀಮಿತ ಚೌಕಟ್ಟು ಹಾಕೋದಕ್ಕಿಂತ ಅವ್ರ ವಿಸ್ತಾರ ಓದ್ ಓದಿದೆಯಲ್ಲ, ಅವ್ರ ಅನುಭವ ಇದೆಯಲ್ಲ, ದೊಡ್ಡ ಮಟ್ಟದ ಅನುಭವ ಇದೆಯಲ್ಲ, ಅದನ್ನು ಇವತ್ತಿನ ಹೊಸ ಜನ್ರೇಷನ್ಗೆ ಹೇಳಿ ಅನುಕೂಲ ಆಗುತ್ತೆ. ಅಟ್ಲೀಸ್ಟು ಸಾಹಿತ್ಯಾಸಕ್ತರಿಗೆ ಅಥವಾ ಬರೆಯೋರಿಗೆ, ಇನ್ಯಾರಿಗಾರು ಅನುಕೂಲ ಆಗುತ್ತೆ, ಇನ್ನೇನು ಉಪಯೋಗ ಬರೋ ಅಂತ ಮಾತಾಡಲಿ. ನಿನ್ನೆ ಮೊನ್ನೆ ಮೈಸ್ ಮಂಡ್ಯದಲ್ಲಿ ಕೊಡಗಿನಹಳ್ಳಿ ರಾಮಯ್ಯ ಅದ್ಭುತವಾದ ಮಾತಾಡಿದ್ರು, ಬಹಳ ಅದ್ಭುತವಾದ ಮಾತು. ಯಾರೋ ಇಂಗ್ಲೀಷ್ ಲೇಖಕ ಹೇಳಿದ್ದು ಅಂತೇಳಿ ಕೋಟ್ ಮಾಡಿ ಹೇಳ್ತಾರೆ ಅವರು. ಪ್ರಸ್ತುತ ಅಂದರೆ ಸಮಕಾಲೀನತೆಯೇ ಸೃಜನಶೀಲತೆ ಅಂತ ಹೇಳ್ಬಿಟ್ಟು. ಸೃಜನಶೀಲತೆ ಅಂದ್ರೆ ಏನಿಲ್ಲ, ಸಮಕಾಲೀನತೆ. ಇವತ್ತಿನ ಏನಿದೆ ಪ್ರಸ್ತುತ ಸದ್ಯದ ಸ್ಥಿತಿಯತಿ ಏನು ಮಾತಾಡ್ತೀವಿ, ಸದ್ಯದ ಸ್ಥಿತಿಯ ಸಮಕಾಲೀನತೆ, ಸಮಕಾಲೀನತೆ ಅಂತ. ಇದಕ್ಕೆ ತದ್ವಿರುದ್ಧವಾಗಿ ಭಗವಾನ್ ಮಾತಾಡ್ತಾರೆ. ಯಾವುದೋ ಪುರಾಣ ಪುರಾಣ ಅಂತ ಹೇಳಿದ್ಮೇಲೆ ನೀವು ಅದು ಪುರಾಣ ಅಷ್ಟೇ, ಕತೆ ಕತೆ ಅಷ್ಟೇ, ಕಥೆಯಾಗಿ ನೋಡ್ಬೇಕು ವಿನಃ ಅದನ್ನ ಏನು ಈ ಥರ ಏನೋ ವಿಶ್ಲೇಷಿಸೋದು, ಅದು ಇನ್ಯಾರೋ ಕೆರಳೋದು, ಸಮಾಜ ಸ್ವಸ್ಥ ಹಾಳಾಗುತ್ತೆ. ಯಾವ ಪುರುಷಾರ್ಥಕ್ಕೆ ಬೇಕು ಭಗವಾನ್ ಅವರೇ? ಬೇಕಾಗಿಲ್ಲಲ್ವ ಇದೆಲ್ಲ. ದಯವಿಟ್ಟು ನಾನು ಕೇಳೋದಿಷ್ಟೇ, ಈ ಭಗವಾನ್ ಅವ್ರನ್ನ ವೇದಿಕೆ ಕೊಡಲೇಬೇಡಿ. ನೀವು ಯಾಕೆ ಕೊಡ್ತೀರ ಅವ್ರಿಗೆಲ್ಲ ವೇದಿಕೆನ? ಕರಿಬೇಡಿ ಅವ್ರನ್ನ. ಪದೇ ಪದೇ ಈ ಥರ ಮಾತುಗಳಾಡಿಸುವ ಮಾತುಗಳಾಡೋದು, ಮತ್ತೆ ಅದು ಸ್ವಸ್ಥ್ಯ ಹಾಳಾಗೋದು, ಅದಾಗಬಾರ್ದು. ಭಗವಾನ್ ಅವ್ರನ್ನ ಅವ್ರ ಪಾಡಿಗೆ ಅವರು ಆರೋಗ್ಯವಾಗಿ ಇರ್ಲಿಕ್ಕೆ ಬಿಟ್ಬಿಡಿ. ಭಾಳ ದೊಡ್ಡ ವಿದ್ವಾಂಸರು, ಎರಡನೇ ಮಾತೇ ಇಲ್ಲ. ಅವ್ರ ಕೊನೆಯ ಬದುಕನ್ನು ನೆಮ್ಮದಿಯಾಗಿ, ತುಂಬ ಚೆನ್ನಾಗಿ ನೆಮ್ಮದಿಯಾಗಿ ಕಳೀಲಿ. ಅದು ಬಿಟ್ಬಿಟ್ಟು ಆ ಪೊಲೀಸ್ ಇಬ್ಬಿಬ್ರು ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಆ ನೆಮ್ಮದಿ ಹಾಳು ಮಾಡಿಕೊಂಡು ಈ ಬದುಕಿ ಹಾಕ್ಬೇಕು ಬೇಡ. ಕೊನೆಗಾಲದಲ್ಲಿ ಯಾರೋ ಸ್ನೇಹಿತರ ಜೊತೆ ಅಳತೆ ಹೊಡ್ಕೊಂಡು, ಸಣ್ಣ ವಾಕಿಂಗ್ ಮಾಡಿಕೊಂಡು, ಯಾವುದೇ ಭಯವಿಲ್ಲದೆ ಇಷ್ಟ ಬಂದು ತಿಂದ್ಕೊಂಡು ಅವರ ಅನುಭವನ ಹೊಸ ಜನ್ರೇಷನ್ಗೆ ದಾರಿ ಎರೆಯೋ ರೀತಿಯಲ್ಲಿ ಜೀವನ ಕಳಿಬೇಕೇ ವಿನಃ ಈ ಥರ ಜೀವನ, ಈ ಒಂದು ಬಂಧನದ ಜೀವನ ಬೇಡ ಅವ್ರಿಗೆ. ಅವ್ರನ್ನ ದಯವಿಟ್ಟು ಯಾರೂ ಸಹ ಸಂಘಟನೆಗಳು, ಸಂಘ ಸಂಸ್ಥೆಯವರು ಅವ್ರನ್ನ ಕರಿಬೇಡಿ, ವೇದಿಕೆ ಕೊಡಬೇಡಿ. ಇಷ್ಟು ನಾನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.